ನಾನು ಈ ದಿನ ದಿವಂಗತ ನಮ್ಮ ವಿ ಯರಿಸ್ವಾಮಿ ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಹಾಗೂ ನಮ್ಮ ಜೋಳದರಾಶಿ ಗ್ರಾಮದ petrol bunk Shri Lakshmi Venkateshwara filling station ಮೂರನೇ ವರ್ಷದ ವಾರ್ಷಿಕ ಅಂಗವಾಗಿ ballari ಜಿಲ್ಲೆಯ ballari ತಾಲೂಕಿನ ಹಾಗೂ ballari ಸಿಟಿನಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ S L C ವಿದ್ಯಾಭ್ಯಾಸವನ್ನು ಮಾಡುತ್ತಿರುವ ಮಕ್ಕಳಿಗೆ ಉಚಿತವಾಗಿ ಒಂದು ಎಕ್ಸಾಮ್ ಪ್ಯಾಡ್ ಹಾಗೂ ಅದರ ಜೊತೆಗೆ ಎರಡು ಪೆನ್ಗಳನ್ನು ಕೊಡುತ್ತಿದ್ದೇನೆ. ಇದರ ಉದ್ದೇಶ, ಮೂಲ ಉದ್ದೇಶ, ನಾನು ಹಿಂದೆ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ S L C exam ಬರೆಯುವ ವೇಳೆ ವಾಡ್ಲಾ ಕಾಲೇಜಿನಲ್ಲಿ ಪ್ಯಾಡ್ ತಗೊಳ್ಳತಕ್ಕಂಥ ಶಕ್ತಿಯೂ ನನಗಿದ್ದಿಲ್ಲ. ಆ ಒಂದೇ ಉದ್ದೇಶದಿಂದಾಗಿ ನಂತರ ಎಷ್ಟೋ ವಿದ್ಯಾರ್ಥಿಗಳು ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ನಮ್ಮ ಕ್ಷೇತ್ರದಲ್ಲಿದ್ದರೆ ಅವರ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಅವರಿಗೆ ಉಚಿತವಾಗಿ ಒಂದು ಎಕ್ಸಾಮ್ ಪ್ಯಾಡ್ ಹಾಗೂ ಎರಡು ಪೆನ್ನುಗಳನ್ನು ಕೊಡುವ ಮೂಲ ಉದ್ದೇಶವನ್ನು ಹಮ್ಮಿಕೊಂಡಿದ್ದೇನೆ. ಈ ದಿನದಿಂದ ballari ಜಿಲ್ಲೆಯ ballari ತಾಲೂಕು ಹಾಗೂ ಸಿಟಿನಲ್ಲಿ ಉಚಿತವಾಗಿ ಎಕ್ಸಾಮ್ ಪ್ಯಾಡ್ ಹಾಗೂ ಪೆನ್ನುಗಳನ್ನು ವಿತರಿಸುತ್ತಿದ್ದೇನೆ.